ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಶಾರದಾ ಆಯಿಲ್ ತಗೊಂಡು ವಿಮಲೆಗೆ ಮಸಾಜ್ ಮಾಡೋಕ್ಕೆ ಅಂತ ಬಂದಾಗ, ಅಮ್ಮ ತುಂಬ ದಿನ ಆಗಿದೆ, ಬನ್ನಿ ನಾನು ಮಸಾಜ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಬೇಡಮ್ಮ, ನೀನು ಮಸಾಜ್ ಮಾಡಿದ ತಕ್ಷಣ ನನಗೇನು ಕಾಲು ಬಂದು ನಡೆದಾಡಲ್ಲ, ನಾನು ಆ ವೀಲ್ ಚೇರ್ನಿಂದ ಎದ್ದಾಡೋಕ್ಕೆ ಆಗಲ್ಲ, ಕಾಲನೇ ಸರಿ ಇಲ್ಲ ಅಂತ ಅಂದಮೇಲೆ ಇನ್ನು ಮನುಷ್ಯರಿಗೆ ಸರಿ ಇರ್ತಾರೆ ಹೇಳು ಅಂತ ಅನ್ಬೇಕಾದ್ರೆ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಅಮ್ಮ ಕೋಪ ಇರೋದು ನನ್ನ ಮೇಲಲ್ವ, ನೀವು ನನ್ನ ಮೇಲೆ ತೋರಿಸಿ, ಎಷ್ಟಾದರೂ ಬೈರಿ, ಆದರೆ ನಿಮ್ಮ ಆರೋಗ್ಯದ ಮೇಲೆ ತೋರಿಸ್ಕೋಬೇಡಿ ಅಮ್ಮ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಹಾಗಂತ ಹೇಳಿ ವಿಮಲ ಕಾಲ ಹಿಡ್ಕೊಂಡು ಮಸಾಜ್ ಮಾಡೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ವಿಮಲ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇನ್ನು ಎಷ್ಟು ದಿನ ಅಂತ ಈ ರೀತಿ ನಾಟಕ ಮಾಡ್ತೀಯಾ, ಮನೆಯವ್ರಿಗೆಲ್ಲರಿಗೂ ಮೋಸ ಮಾಡಬೇಕು ಅಂತ ಬಂದಿದ್ಯಾ ಅಲ್ವಾ ಅಂತ ಅಂದಾಗ ಮತ್ತೆ ಶಾರದಾ ಶಾಕಾಗಿ ವಿಮಲ ಮುಖನ ನೋಡ್ತಾ ಇರ್ತಾಳೆ. ಅಲ್ಲ ಅಮ್ಮ, ಏನು ಅಂತ ಹೇಳ್ತಾ ಇದ್ದೀರಾ ನೀವು, ಏನಕ್ಕೆ ಈ ಥರ ಹೇಳ್ತಾ ಇದ್ದೀರಾ ಅಂತ ಕೇಳಬೇಕಾದ್ರೆ, ನನಗೆ ತುಂಬ ಚೆನ್ನಾಗಿ ಗೊತ್ತು, ಸಿದ್ದು ನಿನ್ನನ್ನೇ ಪ್ರೀತಿ ಮಾಡ್ತಾ ಇದ್ದಾನೆ, ಹಾಗೆ ನಿನ್ನನ್ನೇ ಮದುವೆ ಆಗಬೇಕು ಅಂತ ಹೇಳ್ತಾ ಇದ್ದಾನೆ ಅಂತ ಅಂದಾಗ ಶಾಕಾಗಿ ಕೂತ್ಕೊಬಿಡ್ತಾಳೆ. ಹಾಗೆ ವಿಮಲ ಕೋಪ ಮಾಡಿಕೊಂಡು ಶಾರದಾ ಮುಖನ ನೋಡ್ತಾ ಇರ್ತಾಳೆ. ಅಚ್ಚು ಅಚ್ಚು, ಏನಕ್ಕೆ ಸುಮ್ಮನೆ ಹಾಕ್ಬಿಟ್ಟೆ, ಆಯಿಲ್ ಮಸಾಜ್ ಮಾಡು ಇವಾಗ. ಅಲ್ಲ ಶಾರದಾ, ಈ ವಿಷಯ ನಿನಗೆ ಗೊತ್ತಲ್ವಾ, ಗೊತ್ತಿದ್ರು ಸಹ ಈ ರೀತಿ ಕೆಲಸ ಮಾಡ್ತಾ ಇದೆಯಲ್ಲ, ಅವ್ನು ಎಲ್ಲಿ ಕರಿತಾನೆ ಅಲ್ಲಿಗೆಲ್ಲ ಓದ್ತೀಯ, ಅನ್ಕೊಂಡು ಅನ್ಕೊಂಡು ಹೋಗ್ತೀಯಲ್ಲ, ನಾಚಿಕೆ ಆಗಲ್ವಾ, ಇವಾಗ ಬೇರೆ ಡೈವರ್ಸ್ ಕೊಟ್ಟು ಒಂದು ದಾರಿನ ಸುಲಭ ಮಾಡಿದ್ಯಾ ಅಲ್ವಾ ಅಂತ ಬೈತಾ ಇರ್ತಾಳೆ. ಹಾಗೆ ಇನ್ನೊಂದು ಹೆಜ್ಜೆ ಮುಂದೆ ಹೋದರೆ ನೀವಿಬ್ಬರು ಮದುವೆ ಆಗ್ಬೋದು ಅಂತ ಡಿಸೈಡ್ ಮಾಡಿದ್ದೀರಾ ಅಲ್ವಾ ಶಾರದಾ ಅಂತ ಅನ್ಬೇಕಾದ್ರೆ ಈ ಕಡೆ ಮತ್ತೆ ಶಾಕಾಗಿ ವಿಮಲ ಮುಖನ ನೋಡ್ತಾ ಇರ್ತಾಳೆ. ಅಮ್ಮ ಏನು ಹೇಳ್ತಿದ್ದೀರಮ್ಮ, ಖಂಡಿತ ಆ ರೀತಿ ಇಲ್ಲ, ಸಿದ್ದು ಸರ್ ಮನಸ್ಸಲ್ಲಿ ಆ ರೀತಿ ಭಾವನೆ ಇರ್ಬೋದು, ನನ್ನ ಮನಸ್ಸಲ್ಲಿ ಖಂಡಿತ ಆ ಥರ ಇಲ್ಲ ಅಂತ ಹೇಳ್ತಾ ಇದ್ದರೆ, ಇಲ್ಲ ಅಂತ ಇದ್ದರೆ ನೀನು ಯಾಕೆ ಅವನಿಗೆ ಅಂಟ್ಕೊಂಡು ಅಂಟ್ಕೊಂಡು ಹೋಗ್ತಾ ಇದ್ದೆ ಹೇಳಿ ನೋಡೋಣ, ಕರೆದಿದ್ದಕ್ಕೆಲ್ಲ ಯಾಕೆ ಹೋಗ್ತಿದ್ದೆ ಅಂತ ವಿಮಲ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ಹಾಗೆ ಮತ್ತೆ ವಿಮಲ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಮನೇಲಿ ಸುಮಿತ್ರ ನಿನ್ನನ್ನು ಮಗಳು ಮಗಳು ಅಂತ ಎಷ್ಟು ನಂಬಿಕೆ ಇಟ್ಟು ಇಷ್ಟಪಡ್ತಾಳೆ, ಏನಾದರೂ ತೊಂದರೆ ಆದರೆ ಮನೆಯವರೆಲ್ಲ ನಿನ್ನ ಜೊತೆ ನಿಂತ್ಕೋತಾರೆ, ಹಾಗೆ ನಿನಗೆ ಮದುವೆಯಾಗಿ ಒಂದು ಮಗು ಇದೆ, ಅಂಥದ್ರಲ್ಲಿ ನೀನು ಇಂಥ ಕೆಲಸ ಮಾಡ್ತಿದೆಯಲ್ಲ, ಜ್ಯೋತಿಕನು ನೀನು ಮುಂದೆ ನಿಲ್ಲಿಸಿದ್ರೆ ಇದಕ್ಕೆ ಸಿದ್ದುನ ಮದುವೆ ಆಗೋರು ಯಾರು ಅರ್ಹರು ಅಂತ ಕೇಳಿದರೆ ನಿನಗೆ ಅವಾಗ ಅರ್ಥ ಆಗುತ್ತೆ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಶಾರದಾ ಹೇಳ್ತಾ ಇರ್ತಾಳೆ, ನನಗೆ ತುಂಬ ಚೆನ್ನಾಗಿ ಗೊತ್ತಮ್ಮ, ಮದುವೆ ಆಗಿರೋ ನನಗೂ ಹಾಗೆ ತುಂಬ ಓದ್ಕೊಂಡಿರೋ ಜ್ಯೋತಿಕಾ ಮೇಡಮ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಾನು ಏನು ಮಾಡಲಿ, ಎಷ್ಟೋ ಸಲ ದೀಪನ ಕರ್ಕೊಂಡು ಮನೆ ಬಿಟ್ಟು ಹೋಗಬೇಕು ಅಂತ ತುಂಬ ಸಲ ಅಂದ್ಕೊಂಡೆ, ಆದರೆ ಸುಮಿತ್ರಮ್ಮ ನನ್ನನ್ನು ಬಿಡಲೇ ಇಲ್ಲ. ಆದರೆ ಇವಾಗಲೂ ಕಾಲ ಮಿಂಚಿಲ್ಲ, ಖಂಡಿತ ದೀಪು ಕರ್ಕೊಂಡು ಎಲ್ಲಾದರೂ ದೂರ ಹೋಗ್ತೀನಿ, ಸಿದ್ಧಾರ್ಥ್ ಸರಿಗೆ ಮಾತ್ರ ಏನೂ ತೊಂದರೆ ಆಗಬಾರ್ದು ಅಂದಾಗ, ಹೌದು ಹೌದು ನೀನೇನು ಹೋಗ್ತೀಯ, ಆದರೆ ಸಿದ್ದು ಬಿಟ್ಬಿಡ್ತಾನ, ಬೀದಿ ಬೀದಿ ಅಲ್ದು ನಿನ್ನನ್ನು ಹೆಂಗಾದರೂ ಮಾಡಿ ಮತ್ತೆ ಮನೆಗೆ ವಾಪಸ್ಸು ಕರ್ಕೊಬರ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಕಣ್ಣೀರು ಹಾಕೊಂಡು ಶಾರದಾ ಹೇಳ್ತಾ ಇರ್ತಾಳೆ, ಅಮ್ಮ ಹಾಗಾದರೆ ನಾನು ಏನು ಕೆಲಸ ಮಾಡಲಿ ಅಂತ ಅಂದಾಗ, ಒಂದು ಕೆಲಸ ಮಾಡು, ಈ ಮನೆಯಿಂದ ಹೊರಗಡೆ ಹೋಗೋಕ್ಕೂ ಮುಂಚೆ ನೀನೊಂದು ಕೆಲಸ ಮಾಡಬೇಕು ಅಂತ ಅಂದಾಗ ಆಶ್ಚರ್ಯದಿಂದ ವಿಮಲ ಮುಖನ ನೋಡ್ತಾ ಕೂತ್ಕೋತಾಳೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ತನ್ನ ಅಪ್ಪನ ಪಾಲಾಕ್ಷನ ಹತ್ರ ನಡೆದಿದ್ದ ಘಟನೆಯಲ್ಲಿ ಹೇಳಿದಾಗ ಅವನಿಗೆ ಶಾಕಾಗಿ ಹಾಗೆ ಜ್ಯೋತಿಕನ ಹತ್ರ ಹೇಳ್ತಾ ಇರ್ತಾನೆ, ಶಾರದಾ ಅಷ್ಟೊಂಥರ ಡೇಂಜರ್ ಅಂತ ನನಗೆ ಗೊತ್ತಿಲ್ಲ, ಏನೋ ಮನೆ ಕೆಲಸದವಳು ಸಾಫ್ಟ್ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಅವಳ ಮೇಲೆ ಒಂದು ಕಣ್ಣಿಟ್ಟಿರಮ್ಮ, ದುಡ್ಡು ಅನ್ನೋದು ಎಲ್ಲರಿಗೂ ಎಂಥ ಆಸೆನ ಹುಟ್ಟಿಸುತ್ತೆ ನೋಡು ಅಂತ ಅನ್ಬೇಕಾದ್ರೆ ಸರಿ ಅಂತ ಹೇಳ್ತಾ ಇರ್ತಾಳೆ. ಏನಾದರೂ ತೊಂದರೆ ಇದ್ದರೆ ನನಗೆ ಹೇಳಮ್ಮ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿದಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ನೀನು ಹೇಳಿದ್ದು ಕರೆಕ್ಟ್ ಇದೆ. ಪಾಲಾಕ್ಷನಿಗೆ ಗೋಲ್ಡಿ ಈ ವಿಷಯ ಹೇಳಿ ಒಳ್ಳೆ ಕೆಲಸ ಮಾಡಿದೆ, ಶಾರದೆ ಮೇಲೆ ಯಾರಾದರೂ ಒಂದು ಕಣ್ಣು ಇಟ್ಟಿರಲೇಬೇಕು ಅಂದಾಗ, ಹೌದು ಗ್ರಾನಿ, ಇಷ್ಟು ದಿನ ಬರೀ ಆಫೀಸ್ ಕೆಲಸ ಅಂತ ಸಿದ್ದು ಜೊತೆ ಯಾವಾಗಲೂ ಅಂಟ್ಕೊಂಡು ಅಂಟ್ಕೊಂಡು ಹೋಗ್ತಾ ಇದ್ಲು, ಇವಾಗ ಕೋರ್ಟು ಕಚೇರಿ ಅಂತ ಎಲ್ಲ ಕಡೆ ಸುತ್ತಾ ಇದ್ದಾಳೆ. ಹಾಗೆ ನನಗೆ ಅವರಿಬ್ಬರು ನೋಡಿದರೆ ತುಂಬ ಅಂದರೆ ತುಂಬ ಇರಿಟೇಟ್ ಆಗುತ್ತೆ. ಅಲ್ಲ, ನನ್ನನ್ನು ಮದುವೆ ಆಗಬೇಕಾಗಿರೋ ಸಿದ್ದು ಅವಳ ಜೊತೆ ಅಂಟ್ಕೊಂಡಿರ್ತಾನಲ್ಲ, ನನಗೆ ಎಷ್ಟು ಅನುಮಾನ ಬರುತ್ತೆ ಗೊತ್ತಾ? ನನಗೆ ಮದುವೆ ಆಗೋ ಹುಡುಗನೋ ಅಥವಾ ಅವಳ ಗಂಡನೋ ಒಂದೊಂದು ಅನ್ನೋದೇ ನನಗೆ ಗೊತ್ತಾಗಲ್ಲ ಅಂತ ಅನ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನನಗೂ ಒಂದೊಂದು ಸಲ ಡೌಟ್ ಬರುತ್ತೆ, ಒಳೊಳಗೆ ಇವರಿಬ್ರಿಗೆ ಏನಾದರೂ ಸಂಬಂಧ ಇದೆಯಾ ಅಂದಾಗ, ಛೇ ಛೇ ಛೇ, ನನ್ನ ಸಿದ್ದು ಖಂಡಿತ ಆ ಥರ ಕೆಲಸ ಮಾಡೋನಲ್ಲ, ಅವನಿಗೆ ಆ ಥರ ಭಾವನೆಯೂ ಇಲ್ಲ, ಹಾಗೆ ಶಾರದನೂ ಸಹ ಕ್ಯಾರೆಟ್ಲೆಸ್ ಆಗಿ ಬಿಹೇವ್ ಯಾವತ್ತೂ ಮಾಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಅವಳು ಯಾವಾಗಲೂ ಜೆನ್ಯೂನ್ ಆಗಿರ್ತಾಳೆ ಅಂತ ಅಂದಾಗ, ಮತ್ತೆ ನೀನು ಯಾಕೆ ಅವಳ ಮೇಲೆ ಅಷ್ಟು ಕೋಪ ಮಾಡ್ಕೋತೀಯ ಅಂದಾಗ, ಅದೆಲ್ಲ ಗೊತ್ತಿಲ್ಲ ಅಮ್ಮಮ್ಮ, ಏನು ಗೊತ್ತಾ, ಇವಳು ಮನೆಗೆ ಬಂದಾಗಿಂದ ನಮ್ಮಮ್ಮನಿಂದ ಹಿಡಿದು ಸಿದ್ದುವರೆಗೂ ಎಲ್ಲರೂ ಅವಳಿಗೆ ತುಂಬ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ನನಗೆ ತುಂಬ ಹೊಟ್ಟೆ ಉರಿ ಅಂತ ಅನ್ಬೇಕಾದ್ರೆ ಏನಾದರೂ ಮಾಡಿ ಅವರಿಬ್ಬರು ಮಡಿಯ ಏನಿದೆ ಅಂತ ನಾವು ಕಂಡುಹಿಡಿಲೇಬೇಕು. ಅವರಿಬ್ಬರು ಪ್ರೀತಿ ಮಾಡ್ತಿಲ್ಲ ಅಂತ ಅಂತ ಗೊತ್ತಾದರೆ ಅಷ್ಟೇ ಸಾಕು, ಏನಕ್ಕೆ ಇವರಿಬ್ಬರು ಒಟ್ಟೊಟ್ಟಿಗೆ ಹೋಗಬೇಕು ಅಲ್ವಾ ಅಂತ ಮಾತಾಡ್ತಿರ್ಬೇಕಾದ್ರೆ ಜ್ಯೋತಿಕಾ ಯೋಚನೆ ಮಾಡ್ತಾ ಇರ್ತಾಳೆ, ಅಪ್ಪನೇ ಇದೇ ರೀತಿ ಹೇಳಿದರು, ಇದು ಖಂಡಿತ ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಹೇಳ್ತಾ ಇದ್ರು.
ಇಬ್ರು.
ನಾನು ಏನಾದರೂ ಮಾಡಿ ಮನೇಲಿ ಮದುವೆ ಮಾಡಿಸಿ ಗ್ರಾನಿ ಪ್ಲೀಸ್ ಆಯಿತಾ, ನಿಮ್ಮ ಕೈಲಿ ಆಗದೇ ಇರೋ ಕೆಲಸ ಯಾವುದೂ ಇಲ್ಲ ಅಂದಾಗ, ಅಯ್ಯೋ ನಾನೇ ನಮ್ಮ ಮಾಡೋಣ, ಮನೇಲಿ ಎಲ್ಲರೂ ಒಪ್ಕೊಂಡಿದ್ದಾರೆ, ಆದರೆ ನಿನ್ನ ಸಿದ್ದು ಇದ್ದಾರಲ್ಲ ನಿನ್ನ ಲವ್ವರು, ಅವನೇ ಒಪ್ಕೊಂಡಿಲ್ಲ, ನಾನೇನು ಮಾಡೋಣ ಅಂದಾಗ, ಖಂಡಿತ ನಿಮ್ಮ ಕೈಲಾಗುತ್ತೆ, ಏನಾದರೂ ಪ್ರಯತ್ನ ಮಾಡಿ ನಮ್ಮನ್ನು ಒಂದು ಮಾಡಿ, ನೀವು ನೆರಳಾಗಿದ್ದೀರ ಈ ಮನೇಲಿ, ನನಗೆ ಇದೊಂದು ಕೆಲಸ ಮಾಡಿ ಅಂದಾಗ, ಅಯ್ಯೋ ಆಯಿತು ನೋಡೋಣ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಗ್ರಾನಿ, ಸತ್ಯ ಯಾವತ್ತೂ ನಾವು ಬಚ್ಚಿಟ್ಕೊಳ್ಳೋಕ್ಕಾಗಲ್ಲ, ಕೆಂಡದ ಥರ ಅದು ಹೊರಗಡೆ ಬಂದೇ ಬರುತ್ತೆ. ಅದರಲ್ಲೂ ಸಿದ್ದು ಇದ್ದಾನಲ್ಲ, ಅವನು ತುಂಬ ಇಂಟೆಲಿಜೆಂಟ್, ಅವನಿಗೇನಾದರೂ ಈ ಮನೆ ಮಗಳು ನಾನಲ್ಲ ಅಂತ ಗೊತ್ತಾದರೆ ಖಂಡಿತ ಅವನು ನನ್ನ ಮದುವೆ ಆಗಲ್ಲ, ಏನಕ್ಕೆ ಮದುವೆ ಆಗ್ತಾನೆ ಹೇಳಿ ಅಂತ ಅಂದಾಗ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅದಕ್ಕೆ ಗ್ರಾನಿ ಹೇಳೋದು, ನಾವೇನಾದರೂ ನಾಟಕ ಮಾಡಲೇಬೇಕು, ನಾಟಕ ಮಾಡಿ ಈ ಮದುವೆನ ಮಾಡ್ಕೊಳ್ಳೇಬೇಕು, ಆದಷ್ಟು ಬೇಗ ಸಿದ್ದುನ ನಾನು ಮದುವೆ ಆಗಬೇಕು, ಅದಕ್ಕೆ ಯೋಚನೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ದೀಪು ಪುಟ್ಟ ಸಿದ್ದು ಹತ್ರ ಕೂತ್ಕೊಂಡು ಸಿದ್ದು ಮುಖ ನೋಡ್ತಾ ಇರ್ತಾಳೆ. ಯಾಕೆ ಪುಟ್ಟ ನನ್ನನ್ನು ಈ ರೀತಿ ನೋಡ್ತಿದ್ಯಾ ಅಂದಾಗ, ಸಿದ್ದು ಫ್ರೆಂಡ್ ನಿನಗೆ ತುಂಬ ಏಟಾಗಿದೆ ಅಲ್ವಾ, ತುಂಬ ನೋವಾಗ್ತಿದ್ಯಾ ಅಂದಾಗ, ಇಲ್ಲ ಪುಟ್ಟ ಆ ಥರನೂ ಇಲ್ಲ, ನೀನು ಯಾಕೆ ಈ ರೀತಿ ಕೇಳ್ತಿದ್ಯಾ ಅಂದಾಗ, ಇಲ್ಲ ನಿಮ್ಮ ಮುಖ ಎಲ್ಲ ಡಲ್ಲಾಗಿದೆ, ಕಣ್ಣೆಲ್ಲ ಊದಿದೆ ನೋಡಿ, ತಲೆಗೆ ಎಷ್ಟು ಪೆಟ್ಟು ಬಿದ್ದಿದೆ, ನನ್ನ ಮಾತನ್ನ ಕೇಳಿ ನೀವು ಹೊಟ್ಟೆ ತುಂಬ ಔಷಧಿ ಕುಡಿದು ಚೆನ್ನಾಗಿ ನಿದ್ದೆ ಮಾಡಬೇಕು ಗೊತ್ತಾ ಅಂದಾಗ, ಹಾಗೆ ಸುಮಿತ್ರನು ಸಿದ್ದುನು ನಗಾಡ್ತಾ ಇರ್ತಾರೆ. ಹೊಟ್ಟೆ ತುಂಬ ಔಷಧಿ ಕುಡಿಯೋದಲ್ಲ, ಹೊಟ್ಟೆ ತುಂಬ ಊಟ ಮಾಡಿ ಔಷಧಿ ಕುಡಿಯೋದು ಅಂತ ಸಿದ್ದು ಹೇಳಿದಾಗ, ಹಾಂ ಹಾಂ ಅದೇ ಏನೋ ಒಂದು ಮಾಡಿ ನೀವು ಚೆನ್ನಾಗಿ ನಿದ್ದೆ ಮಾಡಬೇಕು, ಹೋಗಿ ಫ್ರೆಂಡ್ ಹೋಗಿ ಅಂತ ಹೇಳ್ತಿದ್ರೆ ಇವರಿಬ್ಬರು ನಗಾಡ್ತಾ ಇರ್ತಾರೆ. ಸರಿ ಮೇಡಮ್ ಹಾಗಾದರೆ ನಾನು ಹೋಗ್ತೀನಿ ಅಂತ ಸಿದ್ದು ಹೇಳ್ತಾ ಇದ್ದರೆ, ಹೌದಾ ಹೋಗ್ತೀನಿ ಅಂತ ಅಂದ್ಬಿಟ್ಟು ಇಲ್ಲೇ ಕೂತಿದ್ದೀರಾ, ಹೋಗ್ತೀರಾ ಅಥವಾ ಕಿವಿ ಹಿಂಡೋಣ ಅಂತ ಅಂದಾಗ, ಬೇಡ ಬೇಡ ಮೇಡಮ್ ಕಿವಿ ಹಿಂಡಬೇಡಿ, ಮೊದಲೇ ತಲೆನೋವು ಬರ್ತಾ ಇದೆ, ನೀವು ಹಿಂಡಿದ್ರೆ ತುಂಬ ನೋವಾಗುತ್ತೆ ಅಂದಾಗ, ಹೌದಾ ಫ್ರೆಂಡ್ ಸಾರಿ ಫ್ರೆಂಡ್, ನಾನು ಕಿವಿ ಎಲ್ಲ ಹಿಂಡಲ್ಲ, ಒಂದು ಚಿಕ್ಕ ನೋವು ಸಹ ನಿಮಗೆ ಮಾಡೋಕ್ಕೆ ಬಿಡಲ್ಲ, ನಿಮಗೆ ಏನೇ ನೋವಾದರೂ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ, ನೋವೆಲ್ಲ ನನಗಿರಲಿ, ಯಾಕೆಂದರೆ ನೀವು ನನ್ನ ಮುದ್ದು ಫ್ರೆಂಡ್ ಅಂತ ಕೆನ್ನೆಗಿಟ್ಕೊಂಡು ಹೇಳ್ತಿರ್ಬೇಕಾದ್ರೆ ಸಿದ್ದು ತುಂಬ ಬೇಜಾರಿನಿಂದ ದೀಪು ಮುಖನ ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಬಾ ಪುಟ್ಟ ಅಂತ ತೊಡೆ ಮೇಲೆ ಕೂರಿಸ್ಕೊಂಡು, ನನ್ನನ್ನು ಇಷ್ಟು ಪ್ರೀತಿ ಮಾಡ್ತೀಯಾ, ನೀನು ನೋಡಿದ್ರೆ ಅವತ್ತು ಕೋರ್ಟಲ್ಲಿ ಯಾಕೆ ಆ ರೀತಿ ಹೇಳ್ದೆ, ಅಪ್ಪನೇ ಬೇಕು ಅಂತ ಹೇಳ್ದೆ ಯಾಕೆ ಅಂದಾಗ, ಸಾರಿ ಫ್ರೆಂಡ್ ನನ್ನ ಕ್ಷಮಿಸು, ಏನು ಗೊತ್ತಾ, ನಾನೇನಾದರೂ ಆ ರೀತಿ ಹೇಳಲಿಲ್ಲ ಅಂತ ಅಂದರೆ ನಿನ್ನನ್ನು ಸಿದ್ದು ಫ್ರೆಂಡ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ದೆ, ಅದಕ್ಕೆ ಹೆದರ್ಕೊಂಡು ನಾನು ಆ ರೀತಿ ಹೇಳ್ದೆ ಅಂತ ಅಂದಾಗ ಹಾಗೆ ಸುಮಿತ್ರನು ಮತ್ತು ಸಿದ್ದುನು ದೀಪು ಮುಖನ ನೋಡ್ತಾ ಇರ್ತಾರೆ. ಹಾಗೆ ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅವನು ದೊಡ್ಡ ರಾಕ್ಷಸ, ನನ್ನನ್ನು ಎಳ್ಕೊಂಡು ಹೋದಂಗೆ ನಿನ್ನನ್ನು ಎಲ್ಲಿ ಎಳ್ಕೊಂಡು ಹೋಗ್ತಾನೆ ಅಂತ ಭಯಪಟ್ಟು ಈ ರೀತಿ ಸುಳ್ಳು ಹೇಳ್ದೆ, ಸಾರಿ ಫ್ರೆಂಡ್ ಅಂತ ಅಂದಾಗ ಸುಮಿತ್ರ ಕೇಳ್ತಾ ಇರ್ತಾಳೆ, ನೀನು ನಿನ್ನ ಫ್ರೆಂಡಿಗೋಸ್ಕರ ಏನು ಬೇಕಾದರೂ ಮಾಡ್ತೀಯಾ ಅಂದಾಗ, ಹೌದು ಅಮ್ಮಮ್ಮ, ನನ್ನ ಫ್ರೆಂಡಿಗೋಸ್ಕರ ನನ್ನ ಪ್ರಾಣನೂ ಬೇಕಾದ್ರೂ ಕೊಡ್ತೀನಿ ಅಂತ ಅಂದಾಗ ಸುಮಿತ್ರನಿಗೆ ಶಾಕ್ ಆಗ್ತಿರುತ್ತೆ. ಆಗ ಸಿದ್ದು ದೀಪು ಬಾಯಿನ ಮುಚ್ಕೊಂಡು ಈ ರೀತಿ ಎಲ್ಲ ಹೇಳ್ಬಾರ್ದು ಪುಟ್ಟ ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾನೆ. ಆಗ ಸಿದ್ದು ದೀಪುಗೆ ಹೇಳ್ತಾ ಇರ್ತಾನೆ, ಹಾಗೆಲ್ಲ ಮಾತಾಡಬಾರ್ದು ಪುಟ್ಟ, ಆ ದೇವರು ದೇಹದಲ್ಲಿ ಪ್ರಾಣನ ತುಂಬಿ ಕೊಟ್ಟಿರೋದು ಚೆನ್ನಾಗಿ ಬದುಕಲಿ ಅಂತ, ಹಾಗೆ ಯಾರ್ಯಾರಿಗೋಸ್ಕರ ಪ್ರಾಣನ ಕೊಡಬಾರ್ದು ಅಂತ ಅಂದಾಗ ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಮ್ಮನ್ನು ನಾವು ಮೊದಲು ಪ್ರೀತಿಸ್ಕೋಬೇಕು ಅಂದಾಗ, ನೋಡಿ ಸಿದ್ದು ಫ್ರೆಂಡ್, ನಾನು ಮೊದಲು ಅಮ್ಮನ ನಿಮ್ಮನ್ನು ಇಷ್ಟಪಡ್ತೀನಿ, ಆಮೇಲೆ ನನ್ನ ಪ್ರಾಣನ ನಾನು ಇಷ್ಟಪಡ್ತೀನಿ ಅಂತ ಅನ್ಬೇಕಾದ್ರೆ ಸಿದ್ದು ಅವಳನ್ನ ಹಗ್ ಮಾಡಿಕೊಂಡು ಹಾಗೆ ಸಮಾಧಾನ ಮಾಡ್ತಿರ್ತಾನೆ. ಆಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಏನು ಸಿದ್ದು ಮುದ್ದು, ನೀನು ಅವಳಿಗೆ ಏನು ಮೋಡಿ ಮಾಡಿದ್ದೀಯಾ, ಅಮ್ಮಮ್ಮ ನೋಡಿದರೆ ನಿನ್ನನ್ನು ಇಷ್ಟು ಹಚ್ಕೊಂಡಿದ್ದಾಳೆ, ಹಾಗೆ ಮಕ್ಕಳು ದೇವ್ರ ಸಮಾನ ಅಂತ ಅಂತಾರೆ, ಇವ್ರ ಮಕ್ಕಳನ್ನ ನಂಬಿಕೆನ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕ ಬರ್ತಾಳೆ. ಸಿದ್ದು ನಿನ್ನ ಹತ್ರ ಮಾತಾಡಬೇಕು ಅಂತ ಅಂದಾಗ ದೀಪು ಪುಟ್ಟ ಹೆದರ್ಕೋತಾ ಇರ್ತಾಳೆ. ಅದೇನು ಪುಟ್ಟ ಈ ರೀತಿ ಹೇಳ್ತಾ ಇದೆಯಲ್ಲ, ಮಾತಾಡು, ಯಾಕೆ ನಿಮ್ಮ ಅಮ್ಮ ಇದ್ದಾಳೆ ಅಂತ ನಿನಗೆ ಮುಜುಗರ ಆಗ್ತಿದೆಯಾ ಅಂತ ಸುಮಿತ್ರ ಕೇಳಬೇಕಾದ್ರೆ, ಆಗಲ್ಲಮ್ಮ ನಾನು ಪ್ರೈವೇಟಾಗಿ ಮಾತಾಡಬೇಕು ಸಿದ್ದು ಜೊತೆ ಅಂತ ಅಂದಾಗ ಸಿದ್ದು ಹೇಳ್ತಾ ಇರ್ತಾನೆ, ಇಲ್ಲಿರೋರೆಲ್ಲ ನಮ್ಮವರು ಆಯಿತಾ, ನೀನು ಇಲ್ಲೇ ಮಾತಾಡ್ಬೋದು, ನಮ್ಮಿಬ್ಬರ ನಡುವೆ ಅಂತ ಸೀಕ್ರೆಟ್ ಏನೂ ಇಲ್ಲ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿನಗೆ ಎಲ್ಲರ ಜೊತೆ ಮಾತಾಡೋಕ್ಕೆ ಟೈಮ್ ಇರುತ್ತೆ, ಅಳತೆ ಹರಟೆ ಹೊರೆಯೋಕ್ಕೂ ಸಹ ಟೈಮ್ ಇರುತ್ತೆ, ಆದರೆ ನನಗೊಂದು ಎರಡು ನಿಮಿಷ ನಿನಗೆ ಕೊಡೋಕ್ಕೆ ಟೈಮ್ ಇಲ್ಲ ಅಲ್ವಾ ಅಂತ ಕೋಪ ಮಾಡ್ಕೊಂಡು ಹೇಳ್ದಾಗ ದೀಪು ಪುಟ್ಟ ಸಿದ್ದು ಮುಖ ನೋಡಿಕೊಂಡು ತುಂಬ ಬೇಜಾರಾಗಿ ಹಾಗೆ ಹೆಗ್ಲ ಮೇಲೆ ಮಲ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ಕಣ್ಣೀರು ಹಾಕ್ಕೊಂಡು ವಿಮಲನ್ಗೆ ಹೇಳ್ತಾ ಇರ್ತಾಳೆ, ಈ ಮನೆಗೆ ಬಂದಮೇಲೆ ನೀವಾಗಲಿ ಸುಮಿತ್ರಮ್ಮ ಆಗಲಿ ನನಗೆ ತಾಯಿ ಪ್ರೀತಿನ ಕೊಟ್ಟಿದ್ದೀರಾ, ನಾನು ಜೀವನದಲ್ಲಿ ತಾಯಿ ಪ್ರೀತಿನೇ ನೋಡಿರಲಿಲ್ಲ, ನಿಮ್ಮಿಬ್ಬರಲ್ಲಿ ನಾನು ನೋಡಿದೆ, ಅಂಥ ಪ್ರೀತಿ ಕೊಟ್ಟಿರೋ ನಿಮಗೆ ನಾನು ಮೋಸ ಮಾಡ್ತೀನ ಅಮ್ಮ? ಖಂಡಿತ ಇಲ್ಲ. ಸಿದ್ಧಾರ್ಥ್ ಸರ್ ಮನಸ್ಸಲ್ಲಿ ಯಾಕೆ ನನ್ನ ಮೇಲೆ ಪ್ರೀತಿ ಬಂದಿದೆಯೋ ಅದು ನನಗೆ ಖಂಡಿತ ಗೊತ್ತಿಲ್ಲ, ಆದರೆ ನನಗೆ ಇರೋದು ಅವ್ರ ಮೇಲೆ ಗೌರವ ಅಷ್ಟೇ, ನಾನು ಹೇಗಿರ್ಬೇಕು ಹೇಳಿ ಹಾಗೇ ಇರ್ತೀನಿ, ಅವ್ರ ಜೊತೆ ಹೇಗೆ ನಡ್ಕೋಬೇಕು ಹೇಳಿ ಹಾಗೆ ನಡ್ಕೋತೀನಿ ಅಂತ ಅಂದಾಗ ವಿಮಲ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೋಡು ಶಾರದಾ, ನಿನ್ನ ಮೇಲೆ ಕೋಪ ಮಾಡ್ಕೋಬೇಕು ಅಂತ ನನಗೇನೂ ಇಲ್ಲ ಆಯಿತಾ, ಆದರೆ ಅಣ್ಣನ ಮಗಳನ್ನೇ ತಂದ್ಕೋಬೇಕು ಅಂತ ಇಪ್ಪತ್ತೈದು ವರ್ಷದಿಂದ ಮಾತಾಗಿದೆ, ಅದು ನನ್ನ ಕನಸು ಅಂತ ಹೇಳ್ತಾ ಇರ್ತಾಳೆ. ಏನು ಗೊತ್ತಾ, ಸಿದ್ದುನು ಜ್ಯೋತಿಕಾ ಇಬ್ಬರೂ ಒಟ್ಟೊಟ್ಟಿಗೆ ಬೆಳೆದವರು. ಹಾಗೆ ಜ್ಯೋತಿಕಾ ತುಂಬ ಅಂದರೆ ತುಂಬ ಸಿದ್ದುನ ಇಷ್ಟಪಡ್ತಾ ಇರ್ತಾಳೆ. ಮದುವೆ ಮಾಡಬೇಕು ಅಂತ ಮನೆಯವರೆಲ್ಲರೂ ತುಂಬ ಆಸೆ ಪಟ್ಟಿದ್ದಾರೆ. ಅಂಥದ್ರಲ್ಲಿ ಸಿದ್ದು ಜ್ಯೋತಿಕನ ಬಿಟ್ಟು ನಿನ್ನೆ ಆಯ್ಕೆ ಮಾಡ್ಕೊಂಡಿದ್ದಾನಲ್ಲ, ಮದುವೆಗೆ ಒಂದು ಮಗುವರಳನ್ನ ಇಷ್ಟಪಡ್ತಾ ಇದ್ದಾನಂದರೆ ಈ ಸಮಾಜ ಒಪ್ಪುತ್ತಾ ಹೇಳು ಅಂತ ಅಂದಾಗ ಖಂಡಿತ ಒಪ್ಪಲ್ಲ, ನಿಮ್ಮ ನಂಬಿಕೆಗೆ ನಾನು ದ್ರೋಹ ಮಾಡಲ್ಲ. ಅವತ್ತಿದ್ರು ಸಿದ್ಧಾರ್ಥ್ ಸರ್ ಜ್ಯೋತಿಕಾ ಮೇಡಮ್ನ ಮದುವೆ ಆಗಬೇಕು, ನಾಲ್ಕು ಜನದ ಮುಂದೆ ನೀವು ತಲೆ ತಗ್ಸೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಶಾರದಾ ಹೇಳ್ತಾ ಇರ್ತಾಳೆ, ಅಮ್ಮ ನಿಮ್ಮ ಮರ್ಯಾದೆ ಹೋಗೋ ಕೆಲಸನೂ ನಾನು ಮಾಡಲ್ಲ, ಏನು ಮಾಡಲಿ ಹೇಳಿ, ನಾನು ಮನೆ ಬಿಟ್ಟು ದೂರ ಹೋಗ್ತೀನಿ, ನಾನು ದೀಪು ಎಲ್ಲಾದರೂ ಕಣ್ಣಿಗೆ ಕಾಣ್ದಾಗ ಹೋಗ್ತೀವಿ ಅಂತ ಅನ್ಬೇಕಾದ್ರೆ ನೀನು ಮನೆ ಬಿಟ್ಟು ಹೋಗೋದಕ್ಕೆ ಪರಿಹಾರ ಸಿಗಲ್ಲ, ಇಲ್ಲೇ ನಿಂತು ನೀನು ಸಿದ್ದುನ ಒಪ್ಪಿಸ್ಬೇಕು, ಜ್ಯೋತಿಕಾ ಮದುವೆ ಆಗೋ ರೀತಿ ಮಾಡಬೇಕು ಅಂದಾಗ ಅದು ಹೇಗೆ ಸಾಧ್ಯಮ್ಮ, ಅವರು ನನ್ನ ಮಾತೇ ಕೇಳಲ್ಲ ಅಂದಾಗ ನನಗೆ ಅದೆಲ್ಲ ಗೊತ್ತಿಲ್ಲ, ಸಿದ್ದು ಜೊತೆ ಜ್ಯೋತಿಕಾ ಮದುವೆ ಆಗಬೇಕು, ಅದೇ ನೀನು ಪರಿಹಾರ, ಆಮೇಲೆ ಎಲ್ಲಾದರೂ ಹೋಗು ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಪ್ಲೀಸ್ ಅಮ್ಮ, ನಾನು ಮಾತಾಡೋಕ್ಕಾಗಲ್ಲ, ನೀವೇ ಒಂದು ಸಲ ಮಾತಾಡಿ ಅಂತ ಅಂದಾಗ ಪ್ರೀತಿ ಕುರುಡು ಅಂತ ಕೇಳಿದ್ದೆ, ಆದರೆ ಈಗ ನನ್ನ ಮಗನ ವಿಷಯದಲ್ಲಿ ನೋಡ್ತಾ ಇದ್ದೀನಿ, ಅವನು ಈ ತಾಯಿ ಮಾತನ್ನೇ ಕೇಳಲ್ಲ, ಆ ರೀತಿ ಬದಲಾಗಿದ್ದಾನೆ, ಆದರೆ ನಿನ್ನ ಮಾತನ್ನ ಕೇಳ್ತಾನೆ, ಕೈ ಮುಗಿದು ನಿನ್ನನ್ನು ಕೇಳ್ತೀನಿ, ದಯವಿಟ್ಟು ಇದೊಂದು ನಡೆಸ್ಕೊಡು ಅಂತ ಕೈ ಮುಗಿತಾ ಇರ್ತಾಳೆ. ಆಗ ಶಾರದಾ ಹೇಳ್ತಾಳೆ ಕಣ್ಣೀರು ಹಾಕ್ಕೊಂಡು, ಈ ಥರ ಎಲ್ಲ ಕೈ ಮುಗಿಬೇಡಿ, ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡ್ತೀನಿ, ಆದರೆ ನಿಮ್ಮ ನಂಬಿಕೆಗೆ ದ್ರೋಹ ಮಾಡಲ್ಲ, ಆದರೆ ಒಂದಂತೂ ತಿಳ್ಕೊಳ್ಳಿ, ಯಾವತ್ತಿದ್ರೂ ಸುಮಿತ್ರಮ್ಮನ ಮಗಳೇ ನಿಮ್ಮ ಸೊಸೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕಣ್ಣೀರು ಹಾಕೊಂಡು ವಿಮಲನ ಕಾಲಿಗೆ ಮಸಾಜ್ ಮಾಡ್ತಾಯಿದ್ರೆ ವಿಮಲನೂ ಸಹ ಶಾರದನ ನೋಡಿ ತುಂಬ ಬೇಜಾರು ಮಾಡಿಕೊಂಡು ವಿಧಿ ಇಲ್ದಲೆ ಅವಳು ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಸಿದ್ದುನ ಕರ್ಕೊಂಡು ಜ್ಯೋತಿಕಾ ವಾಕ್ ಬರ್ತಾ ಇರ್ತಾಳೆ. ನೋಡು ಸಿದ್ದು, ನಿನ್ನ ಜೊತೆ ಈ ಥರ ಬಂದರೆ ನನಗೆ ತುಂಬ ಖುಷಿ ಆಗುತ್ತೆ, ಪಾಸಿಟಿವ್ ಫೀಲ್ ಬೇರೆ ಬರ್ತಾ ಇದೆ, ಒಂದು ವಾಕ್ ವಾಕ್ ಬರೋಣ ಒಂದು ರೌಂಡು ಅಂದಾಗ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಸರಿ ಬಿಡು, ನಿನಗೆ ಹೆಲ್ತ್ ಇಶ್ಯೂ ಇದೆಯಲ್ಲ ಅದಕ್ಕೋಸ್ಕರ ಈ ರೀತಿ ಹೇಳ್ತಿದ್ಯಾ, ಪರವಾಗಿಲ್ಲ, ನಿನಗೇನಾದರೂ ಪ್ರಾಬ್ಲಮ್ ಇದ್ದರೆ ನನ್ನ ಜೊತೆ ಹೇಳ್ಕೊ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಅಂತ ಸಿದ್ದು ಕೈನ ಹಿಡ್ಕೊಂಡಿರ್ಬೇಕಾದ್ರೆ ಅವನು ಕೈನ ದೂಕ್ಬಿಟ್ಟು ದೂರ ಹೋಗ್ತಿರ್ಬೇಕಾದ್ರೆ ತುಂಬ ಬೇಜಾರು ಮಾಡ್ಕೊಂಡು ಜ್ಯೋತಿಕಾ ಹೇಳ್ತಿರ್ತಾಳೆ, ನಾನು ಎಷ್ಟು ಹತ್ರ ಬಂದರೂ ನೀನೇನಕ್ಕೆ ದೂರ ಹೋಗ್ತಿದ್ಯಾ ಸಿದ್ದು, ಅತ್ತೆ ಎಷ್ಟೆಲ್ಲ ಕನಸ್ಕೊಂಡಿದ್ದಾರೆ, ಹಾಗೆ ನಮ್ಮ ಸ್ವಾರ್ಥಕ್ಕೋಸ್ಕರ ಅವ್ರ ಕನಸನ್ನ ಈಡೇರಿಸ್ದಲ್ಲೇ ಇರೋಕ್ಕಾಗಲ್ಲ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಆಗ ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಲ್ಲ ನಾನು ಮದುವೆ ಆಗಲ್ಲ ಅಂತ ಹೇಳಿದ್ದೀನಿ ತಾನೆ, ನಿನಗೆ ನನ್ನ ಮನಸ್ಸಲ್ಲಿರೋದನ್ನು ಅರ್ಥ ಮಾಡಿಸಿದ್ದೀನಿ, ಆದರೆ ನೀನು ಏನಕ್ಕೆ ಈ ರೀತಿ ಹೇಳ್ತಿದ್ದೀಯಾ, ಮನೆಯವ್ರ ಹತ್ರ ನನಗೆ ನೇರವಾಗಿ ಹೋಗಿ ಹೇಳೋಕ್ಕಾಗಲ್ಲ, ನೀನು ಅರ್ಥ ಮಾಡಿಸು ಅಂದಾಗ but still I love you ಆಯಿತಾ, ನೀನು ಏನು ಮಾಡ್ತೀಯೋ ಇಲ್ವೋ ಗೊತ್ತಿಲ್ಲ, ನೀನು ನನ್ನನ್ನು ಇಷ್ಟಪಡದಿದ್ರೂ ಪರವಾಗಿಲ್ಲ, ನಾನಂತೂ ನಿನ್ನನ್ನೇ ಇಷ್ಟಪಡೋದು, ನಿನ್ನೆ ಮದುವೆ ಆಗೋದು ಅಂತ ಹಠ ಮಾಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಪ್ರೀತಿಯಿಂದ ಜಗತ್ತನ್ನೇ ಬದಲಾಯಿಸ್ಬೋದಂತೆ, ಹಾಗಂತ ನನ್ನ ಪ್ರೀತಿಯಿಂದ ನಿನ್ನ ಭಾವನೆನ ಬದಲಾಯಿಸೋಕ್ಕಾಗಲ್ವ ಅಂದ್ಬಿಟ್ಟು ಹಗ್ ಮಾಡ್ಕೊಂಡಾಗ ವಿಧಿ ಇಲ್ದಲೇ ಸಿದ್ದು ಏನು ಮಾತಾಡದೆ ಹಾಗೆ ನಿಂತಿರ್ತಿದ್ರೆ ಈ ಕಡೆಯಿಂದ ಶಾರದನೂ ಸಹ ಬಂದು ಅವರಿಬ್ಬರು ನೋಡಿ ಹಾಗೆ ಆಶ್ಚರ್ಯದಿಂದ ನಿಂತ್ಕೊಬಿಡ್ತಾಳೆ. ಹಾಗೆ ಸಿದ್ದು ಮಿಸ್ಸಾಗಿ ಶಾರದಾನ ನೋಡಿದ ತಕ್ಷಣ ಶಾರದಾ ಪರವಾಗಿಲ್ಲ ಅಂತ ಹೋಗ್ತಿರ್ಬೇಕಾದ್ರೆ ಸಿದ್ದುಗೆ ತುಂಬ ಬೇಜಾರಾಗ್ತಿರುತ್ತೆ. ಏನಿದು ಜೋ ಚಿಕ್ಕ ಮಕ್ಳ ಥರ ಆಟ ಮಾಡ್ಕೊಂಡು ನನ್ನ ಹಗ್ ಮಾಡ್ಕೊಂಡಿದ್ದಾಳೆ ಅಂದ್ಬಿಟ್ಟು, ಜೋ ಇದನ್ನೆಲ್ಲ ಬಿಟ್ಬಿಡು ಆಯಿತಾ, ಒಳ್ಳೆ ಸಣ್ಣ ಮಕ್ಳ ಥರ ನನ್ನನ್ನು ಹಗ್ ಮಾಡ್ಕೊಂಡು ನಿಂತಿದೆಯಲ್ಲ, ಮದುವೆ ವಿಷಯ ಮಾತಾಡೋಕ್ಕೆ ಅಂತ ಬಂದಿದ್ದರೆ ಅದನ್ನು ಇಲ್ಲಿಗೆ ಬಿಟ್ಬಿಡು, ನನಗೆ ಮದುವೆ ಆಗೋ ಮೂಡಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಈ ಕಡೆ ಜ್ಯೋತಿಕಾ ಹೋಗೇ ಬಿಡ್ತಾಳೆ. ನಾನು ಏನು ಮಾಡಲಿ, ನಿಜ ಹೇಳಿದರೆ ಶಾರದವರು ಒಪ್ಕೋತಾರೆ ಇಲ್ವೋ ಅಂತ ಯೋಚನೆ ಮಾಡ್ಕೊಂಡು ಸಿದ್ದು ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.